Karthika ಮಾಸದ ಜಪಯಜ್ಞಕ್ಕೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಾವು ಕಾರ್ತಿಕ ಮಾಸದಲ್ಲಿ ಪ್ರತಿದಿನ ಒಂದೊಂದು ಜಪವನ್ನು ಮಾಡ್ತಾ ಇದ್ದೀವಿ. ದಿನ 6ರ ಜಪ ಓಂ ಮಲ್ಲಿಕಾರ್ಜುನಾಯ ನಮಃ, ಓಂ ಮಲ್ಲಿಕಾರ್ಜುನಾಯ ನಮಃ, ಓಂ ಮಲ್ಲಿಕಾರ್ಜುನಾಯ ನಮಃ. ಅದರ ಜೊತೆಯಲ್ಲಿ ಕಾರ್ತಿಕ ಮಾಸದಲ್ಲಿ ಬರುವ ಒಂದು ವಿಶೇಷತೆಗಳು, ಒಂದು ಹಬ್ಬಗಳು, ಮತ್ತು ಏನೇನು ಬರುತ್ತೆ, ಅದ್ರ ಮಹತ್ವ ಏನು, ಅದರ ಹಿಂದಿನ ಹಿನ್ನೆಲೆ ಏನು ಅಂತ ಪ್ರತಿಯೊಂದು ದಿನದ ವಿಷಯ ವಿಚಾರಗಳನ್ನು ತಿಳ್ಕೊಳ್ತಾ ಇದ್ದೀವಿ. ಕಾರ್ತಿಕ ಮಾಸದಲ್ಲಿ ಬರೋ ಸೋಮವಾರ ಅತ್ಯಂತ ಪವಿತ್ರ ಅಂತ ಹೇಳ್ತಾರೆ. ಈ ದಿನ ಶಿವನ ದೇವಾಲಯಗಳಲ್ಲಿ ರುದ್ರಾಭಿಷೇಕ ಇರ್ಬೋದು, ಪೂಜೆಗಳಿರ್ಬೋದು, ಮತ್ತು 365 ಬತ್ತಿಯ ದೀಪ ಹಚ್ಚೋದಿರ್ಬೋದು, ತೆಂಗಿನ ಕಾಯಲ್ಲಿ ದೀಪ ಹಚ್ಚೋದಿರ್ಬೋದು, ಮತ್ತು ಕುಂಬಳಕಾಯಿ ದೀಪ ಹಚ್ಚೋದಿರ್ಬೋದು. ಈ ರೀತಿ ಬಗೆ ಬಗೆಯ ದೀಪ ಆರಾಧನೆಗಳು ಹೆಚ್ಚು ಹೆಚ್ಚಾಗಿ ನಡೆಯುತ್ತೆ. ಅಂದರೆ ಕಾರ್ತಿಕ ಸೋಮವಾರ ಅಂದ್ರೇನೆ ಬೆಳಗ್ಗಿಂದ ಶಿವನಿಗೆ ಅಭಿಷೇಕ ಸ್ಟಾರ್ಟ್ ಆಗಿ ಬೆಳಿಗ್ಗೆ ಹಚ್ಚೋರು ದೀಪ ಹಚ್ತಾರೆ, ಸಂಜೆ ಬಂದು ಕೂಡ ದೀಪಗಳು ಹಚ್ತಾನೇ ಇರ್ತಾರೆ. ಎಲ್ಲಿ ನೋಡಿದ್ರೂ ದೀಪಗಳು ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಶಿವನಿಗೆ ಅಭಿಷೇಕ ಪ್ರಿಯ ನಿಜ, ಆದರೆ ಈ ಕಾರ್ತಿಕ ಮಾಸದಲ್ಲಿ ಮಾತ್ರ ಅವನಿಗೆ ಒಂದು ದೀಪಾರಾಧನೆ ಹೆಚ್ಚು ಹೆಚ್ಚಾಗಿ ಮಾಡ್ತಾರೆ. ಇವೆಲ್ಲ ಮಾಡಿದ್ರೆ ಏನಾಗುತ್ತೆ ಅಂದರೆ ಶಿವನ ಅನುಗ್ರಹ ಶೀಘ್ರವಾಗಿ ಪ್ರಾಪ್ತಿಯಾಗತ್ತೆ ಅಂತ ಹೇಳಲಾಗುತ್ತೆ. ಮತ್ತು ಈ ಕಾರ್ತಿಕ ಸೋಮವಾರ ಈ ಮಾಡೋ ಈ ದೀಪಾರಾಧನೆಯನ್ನು ಸೋಮವಾರ ವ್ರತ ಅಂತ ಕೂಡ ಹೇಳ್ತಾರೆ. ಇದು ವ್ರತ ಹೇಗಾಗಬೇಕು ಅಂದರೆ ಈ ದೀಪಾರಾಧನೆಯ ಜೊತೆಯಲ್ಲಿ ಉಪವಾಸ ಇದ್ದು, ಅಂದರೆ ಇಡೀ ದಿವಸ ಉಪವಾಸ ಇದ್ದು ರುದ್ರ ನಮಕ ಚಮಕ ಇದನ್ನೆಲ್ಲ ಪಠಿಸ್ತಾ ಇರ್ತಾರೆ, ರುದ್ರ ಅಭಿಷೇಕವನ್ನು ಮಾಡ್ತಾ ಇರ್ತಾರೆ. ಮತ್ತು ಲಾಸ್ಟಲ್ಲಿ ರಾತ್ರಿಯಲ್ಲಿ ನಕ್ಷತ್ರಗಳನ್ನು ನೋಡಿದ ನಂತರ ಆಹಾರ ಸೇವಿಸ್ತಾರೆ. ಈ ಪಠಿಸೋದು ರುದ್ರ ನಮಕಂ ಚಮಕಂ ಬರದೇ ಇದ್ದರೆ ಒಂದು ದೇವಾಲಯಗಳಲ್ಲಿ ಪಠನೆ ಮಾಡ್ತಾ ಇದ್ದರೆ ಅದನ್ನು ಕೇಳಿದ್ರೂ ಸಾಕು. ಇದನ್ನು ವ್ರತ ಅಂತ ಹೇಳಲಾಗುತ್ತೆ ಅಂತ ಆಗ್ಲೇ ಹೇಳಿದೆ. ಈ ವ್ರತವನ್ನು ಆಚರಿಸೋರು ಈ ಲೋಕದಲ್ಲಿ ಅನೇಕ ಸುಖಗಳನ್ನು ಅನುಭವಿಸ್ತಾರಂತೆ, ಅಂತಿಮವಾಗಿ ಕೈಲಾಸವನ್ನು ತಲುಪ್ತಾರೆ ಅಂತ ಹೇಳಲಾಗುತ್ತೆ. ಮೊದಲು ಈ ವ್ರತವನ್ನು ಯಾರು ಮಾಡಿದ್ರು ಅಂದರೆ ಚಂದ್ರ ಮಾಡಿದ್ನಂತೆ. ಚಂದ್ರ ಈ ವ್ರತವನ್ನು ಆಚರಿಸಿ ಚಂದ್ರತ್ವವನ್ನು ಪಡೆದ ಅಂತ ಹೇಳ್ತಾರೆ. ಮತ್ತು ಪಡೆದ ನಂತರ ಅವನು ಶಿವ ಮತ್ತು ಪಾರ್ವತಿಯವರಿಗೆ ನಮಸ್ಕಾರ ಮಾಡಿಬಿಟ್ಟು ಈ ವ್ರತವನ್ನು ಸೋಮವಾರ ವ್ರತ ಅಂತ ಕರಿಬೇಕು ಅಂತ ಕೇಳ್ತಾನೆ. ಈ ಸೋಮ ಅಂದರೆ ಏನು ಅಂದರೆ ಚಂದ್ರನ ಹೆಸರುಗಳಲ್ಲಿ ಒಂದು ಹೆಸರು ಸೋಮ, ಅಂದರೆ ಚಂದ್ರನ ಇನ್ನೊಂದು ಹೆಸರು ಸೋಮ ಅಂತ ಕೂಡ ಕರೀತಾರೆ. ಮತ್ತು ಈ ಉಮಾದೇವಿ ಜೊತೆ ಇರುವ ಶಿವನ ಹೆಸರು ಕೂಡ ಸೋಮ ಅಂತ ಹೇಳಲಾಗುತ್ತೆ. ಈ ರೀತಿ ಸೋಮ ಅಂದರೆ ಎರಡು ಅರ್ಥಗಳು ಬರುತ್ತೆ. ಆ ಚಂದ್ರ ಕೇಳ್ಕೊಂಡಂತೆ ಈ ವ್ರತವನ್ನು ಮಾಡಿದ್ರೆ ನಿನ್ನ ಕೃಪೆಯಿಂದ ಅವರ ಆಸೆಗಳು ಈಡೇರಬೇಕು, ಅಂತಿಮವಾಗಿ ಮುಕ್ತಿ ಪಡೆಯಬೇಕು, ಮತ್ತು ಇದನ್ನು ಸೋಮವಾರ ವ್ರತ ಅಂತ ಕರಿಬೇಕು ಅಂತ ಪ್ರಾರ್ಥನೆ ಮಾಡಿದ್ದಂತೆ. ಆವಾಗ ಶಿವ ಪಾರ್ವತಿಯರು ಹಾಗೆ ಆಗಲಿ ಅಂತ ಹೇಳಿದ್ರಂತೆ. ಇದನ್ನು ಇನ್ಯಾರು ಆಚರಣೆ ಮಾಡಿದ್ರು ಅಂತ ಹೇಳಿದ್ರೆ ಋಷಿ ವಸಿಷ್ಠರು ಈ ವ್ರತವನ್ನು ಮಾಡಿ ಪತಿವ್ರತೆಯಾದ ಅರುಂಧತಿಯನ್ನು ಪತ್ನಿಯಾಗಿ ಪಡೆದ್ರಂತೆ. ಅಂದರೆ ಪ್ರಾಮಾಣಿಕವಾಗಿ ಈ ವ್ರತವನ್ನು ಆಚರಣೆ ಮಾಡಿಬಿಟ್ರೆ ಶಿವ ಶಕ್ತಿ ಇಬ್ಬರ ಆಶೀರ್ವಾದನೂ ಸಿಗುತ್ತೆ. ಅದ್ರ ಬಿಟ್ಟು ಇನ್ಯಾರು ಅಂದರೆ ಒಂದು ತುಂಬ ಬಹಳ ಹಿಂದೆ ಸೀಮಂತಿನಿ ಅಂತ ಒಬ್ಬ ರಾಜ್ಕುಮಾರಿ ಈ ವ್ರತವನ್ನು ನಿಯಮಿತವಾಗಿ ಆಚರಣೆ ಮಾಡಿದ್ಲಂತೆ. ಆಕೆ ಹೇಗೆ ಕೇಳ್ಕೊಂಡ್ಲೋ ಹಾಗೆ ಒಬ್ಬ ರಾಜ್ಕುಮಾರ ಸಿಕ್ಕಿ ಆತನನ್ನು ವಿವಾಹವಾಗಿ ಸುಖವಾಗಿ ಜೀವನ ನಡೆಸಿದ್ಲು ಅಂತ ಹೇಳಲಾಗುತ್ತೆ. ಮತ್ತು ಇದು ಬಿಟ್ಟು ಇನ್ನೇನು ಅಂತಂದರೆ ಈ ಕಾರ್ತಿಕ ವ್ರತ ಅಂತ ಆಚರಣೆ ಮಾಡ್ತಾರೆ. ಅದರ ಹಿನ್ನೆಲೆ ಏನಪ್ಪ ಅಂದರೆ ಪ್ರಾತಃ ಕಾಲದಲ್ಲಿ ಎದ್ದು ನಿತ್ಯಕರ್ಮ ಎಲ್ಲ ಮುಗಿಸಿ ಸ್ನಾನ ಮಾಡಿ ಶುಚಿರ್ಭೂತರಾಗಬೇಕು. ಶಿವನನ್ನು ಪಂಚಾಕ್ಷರಿ ಮಂತ್ರದಿಂದ ಧ್ಯಾನ ಮಾಡ್ತಾ ಇರಬೇಕು. ಮತ್ತು ಶಿವನ ದೇವಾಲಯಗಳಿಗೆ ಭೇಟಿ ನೀಡಬೇಕು. ಸಾಧ್ಯ ಆದರೆ ರುದ್ರಾಭಿಷೇಕ, ಅರ್ಚನೆ ಇತ್ಯಾದಿ ಮಾಡಿಸ್ಬೇಕು. ದೇವರಿಗೆ ಬಿಲ್ಪತ್ರೆಯನ್ನು ಅರ್ಪಣೆ ಮಾಡಬೇಕು. ಮತ್ತು ಆ ದಿನ ಸಂಜೆ ಆದರೆ ಶಿವನ ದೇವಾಲಯದಲ್ಲಿ ತುಪ್ಪದ ಬತ್ತಿಯನ್ನು ಹಚ್ಚಬೇಕು. ಮತ್ತು ಸತ್ಪಾತ್ರರಿಗೆ ಅಥವಾ ಬ್ರಾಹ್ಮಣ್ಸ್ಗೆ ದೀಪದಾನ ಮಾಡಬೇಕು. ಮತ್ತು ಇವೆಲ್ಲ ಮಾಡಿ ಉಪವಾಸ ಇದ್ದು ಸಂಜೆ ಆಕಾಶದಲ್ಲಿ ನಕ್ಷತ್ರ ಇದ್ದಾಗೂ ಕೂಡ ದೀಪ ಹಚ್ಬೋದು. ಇವೆಲ್ಲ ಮಾಡಿದ ನಂತರ ಸಂಪೂರ್ಣ ಉಪವಾಸ ಮಾಡಿ ಲಾಸ್ಟಲ್ಲಿ ರಾತ್ರಿ ಹಣ್ಣುಗಳು ಅಥವಾ ಭೋಜನ ಆಹಾರದೊಂದಿಗೆ ಈ ವ್ರತವನ್ನು ಮುಗಿಸ್ಬೋದು. ಮತ್ತು ಶಿವ ಪಾರ್ವತಿ ಸಂಕೇತವಾಗಿ ವೃದ್ಧ ದಂಪತಿಗಳ ಆಶೀರ್ವಾದ ಪಡೆದ್ರೆ ಒಳ್ಳೆಯದು ಕೂಡ ಅಂತ ಹೇಳಲಾಗುತ್ತೆ. ಈ ಕಾರ್ತಿಕ ಸೋಮವಾರಗಳಂದು ಏಕಾದಶ ರುದ್ರಾಭಿಷೇಕ ಅಂತ ಮಾಡೋದು ಬಹಳ ಶುಭ ಅಂತ ಹೇಳ್ತಾರೆ. ಅದಕ್ಕೋಸ್ಕರನೇ ಶಿವನ ಎಷ್ಟೊಂದು ಜನ ಭಕ್ತರು ಈ ಕಾರ್ತಿಕ ಸೋಮವಾರದಲ್ಲಿ ಏಕಾದಶ ರುದ್ರ ಪಠಣ ಮಾಡ್ತಾರೆ, ಅಭಿಷೇಕ ಮಾಡಿಸ್ತಾರೆ. ಮನೇಲಿ ಸಾಧ್ಯವಾಗದ ಪಕ್ಷದಲ್ಲಿ ದೇವಾಲಯದಲ್ಲಿ ಮಾಡ್ತಾ ಇರ್ತಾರೆ, ಅಲ್ಲಿ ಭೇಟಿ ನೀಡಿ ನೋಡ್ಬೋದು. ಮತ್ತು ದೀಪದಾನಗಳನ್ನು ಹೆಚ್ಚು ಹೆಚ್ಚು ಮಾಡ್ತಾರೆ. ಈ ಕಾರ್ತಿಕ ಮಾಸದಲ್ಲಿ ಈ ರೀತಿ ಯಾವುದು ಸಾಧ್ಯನೋ ಅವರವರ ಶಕ್ತಿ ಅನುಸಾರ ಭಕ್ತಿ ಅನುಸಾರ ಮಾಡಿದ್ರೆ ಅಪಾರ ಪುಣ್ಯಗಳು ಸಿಗುತ್ತೆ ಅಂತ ಹೇಳಲಾಗುತ್ತೆ. ಮತ್ತು ಈ ಮಾಸದಲ್ಲಿ ಶಿವನಿಗೆ ಎಷ್ಟು ವಿಶೇಷತೆ ಇದೆಯೋ ಹಾಗೆ ಶ್ರೀಹರಿ ದೇವಸ್ಥಾನದಲ್ಲಿ ಕೂಡ ವಿಶೇಷತೆ ಇರುತ್ತೆ. ಹರಿಯ ದೇವಸ್ಥಾನದಲ್ಲೂ ದೀಪ ಹಚ್ತಾರೆ, ಮತ್ತು ಪೂಜೆಗಳು ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಅಂಥವರು ಕೂಡ ಲಕ್ಷಾಂತರ ಕಲ್ಪಗಳಿಂದ ಒಂದು ಪಾಪಗಳನ್ನು ಸಂಪಾದನೆ ಮಾಡಿಬಿಟ್ಟಿರ್ತಾರೆ. ಲಕ್ಷಾಂತರ ಕಲ್ಪ, ಒಂದು ಕಲ್ಪ ಅಂದರೆ 1000 ಯುಗ ಅಂತ ಹೇಳ್ತಾರೆ. ಈ ರೀತಿ ಲಕ್ಷಾಂತರ ಕಲ್ಪದಿಂದ ಮಾಡಿರುವ ಪಾಪಗಳೆಲ್ಲ ನಾಶ ಆಗುತ್ತೆ ಅಂತ ಹೇಳಲಾಗುತ್ತೆ. ಇದು ಒಂದು ಕಾರ್ತಿಕ ಮಾಸದ ಒಂಚೂರು ಮಾಹಿತಿ. ಇನ್ನೂ ಪ್ರತಿದಿನ ಇನ್ನೂ ಎಷ್ಟೊಂದು ಮಹಿಮೆ ಇದೆ, ವಿಶೇಷತೆ ಇದೆ, ಮಹತ್ವ ಇದೆ. ಪ್ರತಿ ದಿನವೂ ಒಂದೊಂದು ತಿಳಿಸ್ತಾ ಹೋಗ್ತೀನಿ. ಅದ್ರ ಜೊತೆಯಲ್ಲಿ ಪ್ರತಿದಿನ ಕೂಡ ನೀವೆಲ್ಲರೂ ಜಪ ಮಾಡಿ. ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು.